ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಕಲ್ಪನಾ. ಇದೀಗ ಮೊದಲಿಗೆ ಹೆಡ್ಲೈನ್ಸ್. ಅಂಕೋಲಾ ಅಚವೆ ಮೋತಿಗುಡ್ಡದಲ್ಲಿ ಭೂಕುಸಿತ. ಭಾರೀ ಮಳೆಯಿಂದಾಗಿ ಸಂಭವಿಸಿದ ಭೂಕುಸಿತದಿಂದ ಜನಸಂಚಾರ ಸ್ಥಗಿತ. ರಸ್ತೆ ಮೇಲೆ ಮಣ್ಣು ತೆರವು ಮಾಡಲು ಅಧಿಕಾರಿಗಳಿಂದ ಕ್ರಮ. ದಾಂಡೇಲಿಯ ಸರ್ಕಾರಿ ಆಸ್ಪತ್ರೆಗೆ ಶಾಸಕ ಆರ್.ವಿ.ಡಿಯಿಂದ ಕೊಡುಗೆ. ಜಿಂಕ್, ವಿಟಮಿನ್ ಸಿ ಮಾತ್ರೆ, ಪಿಪಿಇ ಕಿಟ್ ನೀಡಿದ ಶಾಸಕರು. ಮೂರನೇ ಅಲೆ ಸಾಧ್ಯವಿಲ್ಲ, ಮುನ್ನೆಚ್ಚರಿಕೆ ಅಗತ್ಯವೆಂದ ಮಾಜಿ ಸಚಿವ. ಇದೀಗ ವಾರ್ತೆಗಳ ವಿವರ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ವರುಣ ಅಬ್ಬರಿಸುತ್ತಿದ್ದಾನೆ. ಕಳೆದ 3 ದಿನದಿಂದ ಬಿಟ್ಟು ಸುರಿದು ಧರೆ ಚುಂಬಿಸುವ ಮಳೆ ಇಳೆಯನ್ನ ತಂಪಾಗಿಸಿ ರೈತ ಹೊಲದತ್ತ ಮುಖ ಮಾಡುವಂತೆ ಮಾಡಿದೆ. ಕಳೆದ ವರ್ಷ ಜೂನ್ನಲ್ಲಿ ಮುಂಗಾರು ಆರಂಭ ಜೋರಾಗಿರಲಿಲ್ಲ. ಆದರೆ ಪ್ರಸಕ್ತ ವರ್ಷ ಮುಂಗಾರು ಮಳೆ ರಭಸದಲ್ಲಿ ಸುರಿದು ಇಳೆಗೆ ಕಳೆ ತಂದಿದೆ. ಜಲಾಶಯಗಳಿಗೆ ನೀರು ಭರಪೂರ ಹರಿದು ಬರ್ತಿದ್ದು, ಕಾರವಾರದ ಕದ್ರಾ ಜಲಾಶಯ ಭರ್ತಿಯತ್ತ ಸಾಗಿದೆ.
ಹವಾಮಾನ ಮುನ್ಸೂಚನೆ ನಿಜವಾಗಿಸುವಂತೆ ಈ ಬಾರಿ ಮುಂಗಾರು ಮಳೆ ಜೋರಾಗಿಯೇ ಸುರಿದಿದೆ. ವರದಿಗಳ ಪ್ರಕಾರ ಇನ್ನು 3 ದಿನ ಮತ್ತೆ ಮಳೆ ಆರ್ಭಟಿಸಲಿದೆ. ಒಮ್ಮೊಮ್ಮೆ ಭಾರೀ ಗಾಳಿ ಸಮೇತ ಬೀಸುವ ಮಳೆಯಿಂದಾಗಿ ಕೊಡೆ ಆಶ್ರಯಿಸಿಕೊಂಡವರು ಮಳೆಯಲ್ಲಿ ತೊಯ್ದು ಹೋಗುವಂತಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಳೆದ 3 ದಿನಗಳಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ಹಳ್ಳ ಕೊಳ್ಳಗಳು ಭರ್ತಿಯಾಗಿವೆ. ಜಿಲ್ಲೆಯಲ್ಲಿ ಸಮುದ್ರ ಅಬ್ಬರಿಸುತ್ತಿದ್ದು, ನದಿಗಳಿಂದ ನೀರು ಅರಬ್ಬಿಗೆ ಸೇರುತ್ತಿರುವುದರಿಂದ ಕಡಲ ಕೊರೆತ ಸಂಭವಿಸುವ ಸಂಭವ ಹೆಚ್ಚಾಗಿದೆ. ಕಾರವಾರದಲ್ಲಿ ಕಳೆದ 3 ದಿನದಿಂದಲೂ ಮಳೆಯಾಗುತ್ತಿದೆ. ಬುಧವಾರ ದಿನವಿಡೀ ಮಳೆ ಸುರಿದಿದೆ. ಬೆಳಿಗ್ಗೆ ನಗರದ ಮಾರುಕಟ್ಟೆಗೆ ಖರೀದಿಗೆ ಜನ ಹೆಚ್ಚಿನ ಸಂಖ್ಯೆಯಲ್ಲಿದ್ದರಾದರೂ ಅಬ್ಬರಿಸಿದ ಮಳೆಯಿಂದಾಗಿ ಪೇಟೆಯತ್ತ ಬೆನ್ನು ಹಾಕಿ ಮನೆಗೆ ಸಾಗಿದ್ದಾರೆ. ಇನ್ನು ಬುಧವಾರ ಬೆಳಿಗ್ಗೆಯಿಂದ ಸಂಜೆಯವರೆಗೂ ಮುಂಡಗೋಡದಲ್ಲಿ ರಭಸದ ಮಳೆ ಸುರಿಯುವ ಮೂಲಕ ಜನಜೀವನ ಅಸ್ತವ್ಯಸ್ತಗೊಳಿಸಿದೆ. ಮಂಗಳವಾರ 30 ಮಿಲಿಮೀಟರ್ ಮಳೆ ಸುರಿಯುವ ಮೂಲಕ ತಾಲೂಕಿನಲ್ಲಿ ಸಾಧಾರಣ ಮಳೆ ಸುರಿದಿತ್ತು. ಆದರೆ ಬುಧವಾರ ಮಾತ್ರ ನಸುಕಿನಿಂದಲೇ ರಭಸದ ಮಳೆ ಶುರುವಾಗಿತ್ತು. ಹಾಗೆ ಅಂಕೋಲಾದಲ್ಲಿ ಮತ್ತೆ ವರುಣನ ಆರ್ಭಟ ಆರಂಭವಾಗಿದೆ. ಮುಂಜಾನೆ ಜೋರಾಗಿ ಸುರಿದ ಮಳೆ 11 ಗಂಟೆಯಿಂದ ತುಸು ಕಡಿಮೆಯಾಗಿತ್ತು. 3 ಗಂಟೆ ಮಧ್ಯಾಹ್ನದ ಸಮಯಕ್ಕೆ ಜೋರಾಗಿ ಗಾಳಿ ಮಳೆ ಸುರಿದು ಪಟ್ಟಣದ ತುಂಬೆಲ್ಲ ನೀರು ತುಂಬಿತ್ತು. ಸತತ 1 ಗಂಟೆ ಸುರಿದ ಮಳೆಗೆ ಯಾರೂ ಮನೆಯಿಂದ ಹೊರಬಂದಿರಲಿಲ್ಲ. ಸಂಜೆಯಾಗುತ್ತಿದ್ದಂತೆ ಮಳೆಯ ಅಬ್ಬರ ತುಸು ಕಡಿಮೆಯಾಗಿತ್ತು. ದಾಂಡೇಲಿಯಲ್ಲಿ ಬುಧವಾರ ಮಧ್ಯಾಹ್ನದವರೆಗೂ ಮಳೆ ಜೋರಾಗಿಯೇ ಇತ್ತು. ರಾತ್ರಿಯಿಡೀ ಸುರಿದ ಮಳೆ ಮಧ್ಯಾಹ್ನ 2 ಗಂಟೆಯವರೆಗೆ ನಿರಂತರವಾಗಿ ಸುರಿದಿತ್ತು. ಎಡೆಬಿಡದ ಮಳೆಯ ನಡುವೆಯೂ ಸಾರ್ವಜನಿಕರು ಸಣ್ಣ ಸಂತೆಯಾದ ಬುಧವಾರದಂದು ಮಾರುಕಟ್ಟೆಗೆ ಬಂದಿದ್ದರು. ಕುಮಟಾದಲ್ಲಿ ಸಂಜೆ ವೇಳೆ ಮೋಡ ಕವಿದಿತ್ತು. ಹಗಲಿನ ವೇಳೆ ಸಣ್ಣ ಪುಟ್ಟ ಮಳೆ ಆಗಾಗ ಬಂದು ಹೋಗಿತ್ತು. ಗೋಕರ್ಣದಲ್ಲಿ ಬುಧವಾರ ಮುಂಜಾನೆಯಿಂದ ಕಡಿಮೆ ಇದ್ದ ಮಳೆ ಮಧ್ಯಾಹ್ನದ ನಂತರ ಜೋರಾಗಿ ಸುರಿಯುತ್ತಿತ್ತು. ಸಂಜೆ ಮತ್ತಷ್ಟು ಜಾಸ್ತಿಯಾಗಿದ್ದು ಗಾಳಿ ಸಹಿತ ಭಾರೀ ಮಳೆ ಆಗಿದೆ. ಇನ್ನು ಸಿದ್ದಾಪುರದಲ್ಲಿ ಬೆಳಿಗ್ಗೆಯಿಂದ ನಿರಂತರವಾಗಿ ಮಳೆ ಸುರಿಯುತ್ತಿದೆ. ಕೆಲ ಸಮಯ ಬಿಡುವು ನೀಡಿದರೂ ಮರುಕ್ಷಣವೇ ಮಳೆಯಾಗುತ್ತಿದೆ. ಕಳೆದ 2 ದಿನಗಳಿಗಿಂತ ಬುಧವಾರ ಮಳೆ ಹೆಚ್ಚಾಗಿದೆ. ಹಳಿಯಾಳ ಪಟ್ಟಣ ಸೇರಿದಂತೆ ಗ್ರಾಮಾಂತರ ಭಾಗದಲ್ಲಿ ಕಳೆದ 2 ದಿನಗಳಿಂದ ಭಾರೀ ಮಳೆಯಾಗುತ್ತಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ ಕೃಷಿ ಚಟುವಟಿಕೆಗಳು ಹಾಗೂ ಇನ್ನಿತರ ಕೆಲಸ ಕಾರ್ಯಗಳಿಗೆ ಹಿನ್ನಡೆಯಾಗಿದೆ.
ಅಂಕೋಲಾ ಅಚವೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೋತಿಗುಡ್ಡದಲ್ಲಿ ಬುಧವಾರ ಸುರಿದ ಭಾರಿ ಮಳೆಗೆ ಭೂಕುಸಿತ ಉಂಟಾಗಿದ್ದು ರಸ್ತೆ ಸಂಚಾರ ಸ್ಥಗಿತಗೊಂಡಿದೆ.
ಅಚವೆ ಮೋತಿಗುಡ್ಡದಲ್ಲಿ ಭಾರೀ ಪ್ರಮಾಣದಲ್ಲಿ ಆದ ಭೂಕುಸಿತಕ್ಕೆ ಸ್ಥಳೀಯರು ಆತಂಕಗೊಂಡಿದ್ದಾರೆ. ಒಂದೇ ಸಮನೆ ಗುಡ್ಡದಲ್ಲಿ ಸುರಿದ ಮಳೆಯಿಂದಾಗಿ ಈ ಭೂಕುಸಿತ ಸಂಭವಿಸಿದೆ ಎನ್ನಲಾಗಿದೆ. ವ್ಯಾಪಾರ ವಹಿವಾಟಿಗೆ ತೆರಳಬೇಕಾದ ರಸ್ತೆ ಇದೊಂದೇ ಆಗಿದ್ದರಿಂದ ಸಾರ್ವಜನಿಕರು ಈ ಗುಡ್ಡ ಕುಸಿತದಿಂದ ರಸ್ತೆ ಸಂಚಾರ ಬಂದ್ ಆಗಿರುವ ಕುರಿತು ಗ್ರಾಮ ಪಂಚಾಯತ್ ಗಮನಕ್ಕೆ ತಂದರು. ತಕ್ಷಣ ಕಾರ್ಯಪ್ರವೃತ್ತರಾದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಮಂಜುನಾಥ್ ತಹಶೀಲ್ದಾರ್ ಮತ್ತು ಲೋಕೋಪಯೋಗಿ ಇಂಜಿನಿಯರ್ಗಳಿಗೆ ತಿಳಿಸಿ ರಸ್ತೆಯಲ್ಲಿದ್ದ ಮಣ್ಣನ್ನು ತೆರವುಗೊಳಿಸುವಂತೆ ಕೋರಿದ್ದಾರೆ. ಗುಡ್ಡ ಕುಸಿತದ ಬಗ್ಗೆ ಗ್ರಾಮ ಪಂಚಾಯತ್ ಪಿಡಿಒ ಮಾತನಾಡಿ ಮಣ್ಣು ತೆರವು ಮಾಡುವಂತೆ ಕೋರಲಾಗಿದೆ ಎಂದು ತಿಳಿಸಿದರು.
ಅಚವೆ ಗ್ರಾಮ ಪಂಚಾಯತ್ದ ಮೋತಿಗುಡ್ಡ ಮಜರೆಯಲ್ಲಿ ಭೂಕುಸಿತ ಉಂಟಾಗಿದೆ. ಇದರಿಂದಾಗಿ ಆ ಪ್ರದೇಶದ ಜನರಿಗೆ ರಸ್ತೆ ತಡೆ ಉಂಟಾಗಿದೆ ಹಾಗೂ ಜನರಲ್ಲಿ ಒಂದು ಭಯಭೀತವಾದ ಒಂದು ವಾತಾವರಣ ಉಂಟಾಗಿದೆ. ಈ ವಿಷಯವನ್ನು ನಾನು ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ತಿಳಿಸ್ತಿದ್ದೇನೆ. ಅವರು ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರಿಗೆ ಕಾಲ್ ಮಾಡಿ ಕೂಡಲೇ ಇದನ್ನು ತೆರವುಗೊಳಿಸಲಿಕ್ಕೆ ಕ್ರಮ ಕೈಗೊಳ್ತೇನೆ ಅಂತ ಹೇಳಿದ್ದಾರೆ. ಏನು ತೆರವುಗೊಳಿಸುವ ಕಾರ್ಯಕ್ರಮ ಕೂಡಲೇ ಕೈಗೊಳ್ತೇವೆ.
ಮಾಜಿ ಸಚಿವ ಹಳಿಯಾಳದ ಹಾಲಿ ಶಾಸಕ ಆರ್.ವಿ. ದೇಶಪಾಂಡೆಯವರು 4000 ಜಿಂಕ್ ಹಾಗೂ ವಿಟಮಿನ್ ಸಿ ಮಾತ್ರೆ, 100 ಪಿಪಿಇ ಕಿಟ್ ಹಾಗೂ ಆಪರೇಷನ್ ಥಿಯೇಟರ್ ಲ್ಯಾಬ್ ಪರಿಕರಗಳನ್ನು ದಾಂಡೇಲಿಯ ಸರ್ಕಾರಿ ಆಸ್ಪತ್ರೆಗೆ ಬುಧವಾರ ನೀಡಿದರು. ವೈದ್ಯಕೀಯ ಉಪಕರಣ ಮತ್ತು ಅಗತ್ಯ ವಸ್ತುಗಳನ್ನು ನೀಡಿದ ನಂತರ ಮಾತನಾಡಿದ ಮಾಜಿ ಸಚಿವ ಆರ್.ವಿ. ದೇಶಪಾಂಡೆ, ಕೊರೋನಾ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಒಂದಲ್ಲ ಒಂದು ರೀತಿಯಲ್ಲಿ ಸಂಕಷ್ಟಕ್ಕೊಳಗಾಗಿದ್ದಾರೆ. ಇಂತಹ ಸಂದರ್ಭದಲ್ಲಿ ಉಳ್ಳವರು ಅಬಲರಿಗೆ ಸಹಾಯ ಮಾಡಬೇಕು. ನಾನಂತೂ ಒಬ್ಬ ಮನುಷ್ಯನಾಗಿ ಈ ಸಂದರ್ಭದಲ್ಲಿ ಕೆಲಸ ಮಾಡುತ್ತಿದ್ದೇನೆ ಹೊರತು ಶಾಸಕನಾಗಿ ಅಲ್ಲ ಎಂದರು. ನಮ್ಮ ಸಂಪತ್ತು ನಮ್ಮ ಜೊತೆ ಬರೋದಿಲ್ಲ, ಇರುವಷ್ಟು ದಿನ ನಮ್ಮಿಂದಾದ ಸಹಾಯ ಮಾಡುತ್ತಿರಬೇಕು. ದೇವರು ಕೂಡ ಆ ಕಾರ್ಯವನ್ನ ಮೆಚ್ಚುತ್ತಾನೆ ಎಂದರು. ಕೊರೋನಾ ಆಗಸ್ಟ್ ತಿಂಗಳಲ್ಲಿ ಕೊನೆಯಾಗಬಹುದು, ಮೂರನೇ ಅಲೆ ಬರುವ ಸಾಧ್ಯತೆ ಇಲ್ಲ, ಬಂದರೂ ಗಂಭೀರ ಸ್ವರೂಪ ಪಡೆಯಲಾರದು ಎಂದ ದೇಶಪಾಂಡೆಯವರು, ಹಾಗೆಂದು ಯಾರೂ ಸಹ ಮೈಮರೆಯುವ ಹಾಗಿಲ್ಲ, ಸುರಕ್ಷತೆಯಿಂದ ಇರಬೇಕೆಂದು ಹೇಳಿದ್ರು. ಇನ್ನು ಜಿಲ್ಲೆಯಲ್ಲಿ 5,000ದಷ್ಟು ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಬಗ್ಗೆ ಬೇಸರಿಸಿದ ದೇಶಪಾಂಡೆಯವರು ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಪ್ರಯತ್ನಿಸುತ್ತಿದ್ದೇನೆ ಎಂದು ಹೇಳಿದರು.
ಆದರೆ ಇದು ನಮ್ಮ ಕರ್ತವ್ಯ ನಾವು ಭಾವಿಸ್ತೇವೆ. ಆರ್ಥಿಕವಾಗಿ ಸಂಪನ್ನದ ಜನ ಒಂದು ತಿಳ್ಕೊಳ್ಬೇಕು, ಕೊಡ್ತಾರೆ, ಅದು ಪರಿಶೀಲನೆ ಮಾಡ್ತಾ ಇರ್ತಾರೆ. ನಿಮ್ಗೆ ಕೊಟ್ಟ ಹಣ ಯಾವ ರೀತಿ ನೀವು ಉಪಯೋಗ ಮಾಡ್ತೀರಿ, ಅದು ಒಳ್ಳೆ ಕೆಲಸಕ್ಕೆ ಹೋಗ್ಬೇಕು, ಪವಿತ್ರ ಕೆಲಸಕ್ಕೆ ಹೋಗ್ಬೇಕು, ಬಡವರ ಸಹಾಯ ಆಗಬೇಕು, ಗುಡಿಗಳು, ಮಸೀದಿಗಳು, ಚರ್ಚ್ಗಳು, ಜೈನ್ ಬಸ್ತಿಗಳ ಸಹಾಯ ಆಗಬೇಕು, ಕಷ್ಟದ ಮಾನವರು ಸಹಾಯ ಆಗಬೇಕು, ವಿದ್ಯೆ ಬರುವ ವಿದ್ಯಾರ್ಥಿ ಬಡವರಿಗೆ ಸಹಾಯ ಆಗಬೇಕು, ಯಾರು ಸಿಕ್ಕಿದ್ರ ಪೇಷಂಟ್ ಸಹಾಯ ಆಗಬೇಕು. ಇದು ಪ್ರತಿಯೊಬ್ಬ ಕರ್ತವ್ಯ.
ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷೆ ಸರಸ್ವತಿ ರಜಪೂತ್, ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ವಿಆರ್ ಹೆಗಡೆ, ಜಿಲ್ಲಾ ವಕ್ತಾರ ಆರ್ಪಿ ನಾಯ್ಕ್, ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತ ರಾಜಾರಾಮ್ ಪವಾರ್, ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ರಾಜೇಶ್ ಪ್ರಸಾದ್, ನಗರಸಭಾ ಸದಸ್ಯರು ಹಾಗೂ ಕಾಂಗ್ರೆಸ್ ಪ್ರಮುಖರು ಉಪಸ್ಥಿತರಿದ್ದರು. ಇಲ್ಲಿಗೆ karavali munjavu digital news ಮುಕ್ತಾಯವಾಯಿತು. ಮಾಸ್ಕ್ ಧರಿಸಿ, ಸಾಮಾಜಿಕ ಅಂತರ ಕಾಪಾಡಿಕೊಳ್ಳಿ, ಕೋವಿಡ್ ನಿಯಮ ಪಾಲಿಸೋಣ. ನಮಸ್ಕಾರ. ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.